ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ 7 ಬಾರಿ ಗೆದ್ದು ಸೋಲಿಲ್ಲದ ಸರ್ದಾರ ಅಂತ ಎನಿಸಿಕೊಂಡಿರುವ ಶಾಸಕ ಎನ್.ವೈ. ಗೋಪಾಲಕೃಷ್ಣ ಅವರು ನನಗೆ ಸಚಿವ ಸ್ಥಾನ ಲಭಿಸಲಿ ಅಂತ ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಸನ್ನಿಧಿಯಾದ ಒಳಮಠ ಮತ್ತು ಹೊರಮಠ ದೇವಸ್ಥಾನಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮಳೆಯಾಶ್ರಿತ ಬೆಳೆಯಾಗಿರುವ ಶೇಂಗಾ ಬೆಳೆಯನ್ನು ಬೆಳೆಯಲಾಗುತ್ತೆ. ಪ್ರಸ್ತುತ ಕೃಷಿ ಇಲಾಖೆಯಿಂದ ನೀಡಲಾಗ್ತಾ ಇರುವ ಶೇಂಗಾ ದರ ಏರಿಕೆಯಿಂದ ರೈತರು ಕಂಗಾಲಾಗಿದ್ದಾರೆ. ಆದ್ದರಿಂದ ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ದರ ಕಡಿತಗೊಳಿಸುವಂತೆ ಸಚಿವರಿಗೆ ಪತ್ರ ಬರೆಯಲಾಗುವುದು ಅಂತ ಭರವಸೆ ನೀಡಿದರು. ಪಟ್ಟಣದಲ್ಲಿ ನಿರ್ಮಾಣವಾಗ್ತಾ ಇರುವ ಇಂದಿರಾ ಕ್ಯಾಂಟೀನ್ ಕಟ್ಟಡ ಕಾಮಗಾರಿಯನ್ನು ವೀಕ್ಷಿಸಿ ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ನಿರ್ಮಿಸಿದರೆ ಪಂಚಾಯತ್ಗೆ ಯಾವುದೇ ರೀತಿಯ ಅನುದಾನ ಬರೋದಿಲ್ಲ. ಆದ್ದರಿಂದ ಬಸ್ ನಿಲ್ದಾಣ ನಿರ್ಮಿಸಲು ನಿಗದಿಗೊಳಿಸಿರುವ ಸ್ಥಳದಲ್ಲಿ ಸಾರ್ವಜನಿಕ ಬಸ್ ನಿಲ್ದಾಣ ನಿರ್ಮಿಸಿದಲ್ಲಿ ಸುತ್ತಲೂ ಮಳಿಗೆಗಳನ್ನು ನಿರ್ಮಿಸಿದರೆ ಇದರಿಂದ ಪಂಚಾಯಿತಿಗೂ ಆದಾಯ ಬರಲಿದೆ ಎನ್ನುವ ಉದ್ದೇಶದಿಂದ ಸಾರ್ವಜನಿಕ ಬಸ್ ನಿಲ್ದಾಣ ನಿರ್ಮಿಸಲು ಸೂಚಿಸಿದರು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯ ಜೆಆರ್ ರವಿಕುಮಾರ್ ತಡುಕೂರ್ ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ವಕೀಲರಾದ ಉಮಾಪತಿ, ಕಾಂಗ್ರೆಸ್ ಮುಖಂಡ ಪ್ರಭುಸ್ವಾಮಿ, ಮಲ್ಲೂರಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ಮಲ್ಲೂರಹಳ್ಳಿ ಕಾಟಯ್ಯ, ಜಿ ತಿಪ್ಪೇಸ್ವಾಮಿ, ಜೋಗಿಹಳ್ಳಿ ಎಚ್ಬಿ ತಿಪ್ಪೇಸ್ವಾಮಿ, ಶಂಕರಮೂರ್ತಿ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ ಟಿ ಬಸವನಾಯಕ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಆರ್ ಶ್ರೀಕಾಂತ್, ಜಿಬಿ ಮುದಿಯಪ್ಪ, ಬ್ಯಾಂಕ್ ಸೂರ್ನಾಯಕ್, ಬಂಡೆಕಪಿಲಿ ಓಬಣ್ಣ, ಮಾಜಿ ತಾಲೂಕು ಪಟ್ಟಣ ಅಧ್ಯಕ್ಷ ಕೆಟಿ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯತ್ ಸದಸ್ಯ ಸೈಯದ್ ಅನ್ವರ್, ವಕೀಲ ಅಶ್ವಥ್ ನಾಯಕ್, ಗುತ್ತಿಗೆದಾರ ಗುಂಡುಮುಣುಗು ಪ್ರಕಾಶ್, ವರವು ಕಾಟಯ್ಯ, ಓಬಳೇಶ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಪೊಲೀಸ್ ಸಿಬ್ಬಂದಿ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮತ್ತು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಕರ್ನಾಟಕದಲ್ಲಿ ಏನು ಕ್ಷೇತ್ರದ ನಾಯಕನಹಟ್ಟಿ ರೈತರಾಗಲಿ, ಮೊಳಕಾಲ್ಮೂರು ರೈತರು, ಚಳ್ಳಕೆರೆ ರೈತರು ಥರ ಬೇರೆ ಬೇರೆ ಏನಲ್ಲ, ರಾಜ್ಯದಲ್ಲಿ ಇರೋರೇ ರೈತರೇ. ಅವ್ರಿಗೇನಾದರೂ ಹೆಚ್ಚಿಗೆ ಸೌಲಭ್ಯ ಇಲ್ಲದೆ ಹೋದರೆ, ಸಪ್ಲೈ ಇಲ್ಲದೆ ಹೋದರೆ ಅದು ಕಂಪ್ಲೇಂಟ್. ಅದು ರೇಟ್ಗಳು ಮಾಡೋದು that depends on the market ಅಲ್ವಾ? ಮಾರ್ಕೆಟಲ್ಲಿ ಯಾವ ರೇಟಲ್ಲಿ ತಗೊಂಡಿರ್ತಾರೋ ಆ ರೇಟಿಗೆ ಅವ್ರು ಫಿಕ್ಸ್ ಮಾಡ್ತಾರೆ ಅಷ್ಟೇ. ಅದರಲ್ಲಿ ಸಬ್ಸಿಡಿ ಕೂಡ ಒಳಗೊಂಡಿರುತ್ತೆ. ಅದರಲ್ಲಿ ರೈತರು ಕೆಲವು SC STಗಳಿಗೆಲ್ಲ ಕನ್ಸೆಷನ್ ರೇಟಲ್ಲಿ ಕೊಡ್ತಾರೆ, ಕೆಲವು ಅಡ್ವಾನ್ಸ್ ರೈತರಿಗೆ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಆ ವಿಚಾರದಲ್ಲಿ ಅವ್ರು ರೈತರು ಒಗ್ಗಟ್ಟಾಗಿ ನಿಂತ್ಕೊಂಡು ಈ ರೇಟ್ನಲ್ಲಿ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಹೇಳಿಕೆ ಕೊಟ್ಟರೆ ಅದು ಸರ್ಕಾರದ ವತಿಯಿಂದ ನಾವು ಮಾತಾಡ್ಬೋದು, ಆ ವ್ಯವಸ್ಥೆ ನಾವು ಮಾಡಿಕೊಡ್ಬೋದು. ಒಬ್ಬೊಬ್ಬರು ಒಂದೊಂದು ಒಂದು ರೇಟ್ ಐತೆ, ಒಂದೊಂದು ಊರಿನಲ್ಲಿ ಒಂದು ರೇಟ್ ಐತೆ. ಈಗ ಏನಂತ ಕೇಳಿ ನಾನು ಅದಕ್ಕೆ ಮೊದಲು ರೈತರು ಕೇಳಿ ಯಾವ ರೇಟಲ್ಲಿ ಕೊಟ್ಟರೆ ಅನುಕೂಲ ಆಗುತ್ತೆ. ಈಗ ಯಾವ ರೇಟಲ್ಲಿ ಕೊಡ್ತಾರೆ?
1920 ಇದೆ ಸರ್ SC ST.
ಅವಕಾಶಗಳು ಕಡಿಮೆ ಇದ್ದರೆ ಮಾಡಿಸ್ಕೊಡ್ತೀವಿ.
ಇಲ್ಲ ಸರ್, ಮೊನ್ನೆ ತಾಲೂಕು
ಈಗಲೇ ಮಾತಾಡ್ತೀನಿ. ಫೋನ್ ತೀಸ್ಕರ.
Sir, yes sir, yes.
ಇಲ್ಲೆಲ್ಲ ದೇವಸ್ಥಾನಕ್ಕೆ ಬಂದರೆ ಇಲ್ಲೆಲ್ಲ ಬಂದರೆ ಈಗೇನು ಅದು ಬಿತ್ತ ಬೀಜ SC STಗೆ 1920 ರೂಪಾಯಿನೋ, ಜನರಲ್ಲಿಗೆ 2000 ಚಿಲ್ಲರೆ ಮಾಡ್ತಾರೆ ಅವರು.
Yes sir, yes sir. ಹೌದು ಸರ್, ಹೌದು
ಕಡಿಮೆ ರೇಟ್ನಲ್ಲಿ ಕೊಡೋಕ್ಕಾಗಲ್ವಾ ಅಂತ ಕೇಳ್ತಾರೆ ಅವ್ರದ್ದು ಡಿಮ್ಯಾಂಡ್.
ಸರ್. ಅದೇ ಒಂದ್ ಸ್ವಲ್ಪ ಮೊನ್ನೆ ಜಾಸ್ತಿ ಇತ್ತು ಸರ್, ಅದನ್ನ ಕಡಿಮೆ ಮಾಡಿದ್ದಾರೆ ಸರ್.
ಹಾಂ, ಎಷ್ಟು
ಅಂದ್ರೆ ಸರ್ಟಿಫೈಡ್ ಸೀಡ್ K6 ಅಂದ್ರೆ ಕದ್ರಿ ವೆರೈಟಿ 100 ರೂಪಾಯಿ ಕೆಜಿ ಇದ್ದಿದ್ದನ್ನ 94 ರೂಪಾಯಿ ಮಾಡಿದ್ರೆ ಸರ್.
ಹಾಂ, ಏನ್ರಿ 6 ರೂಪಾಯಿದು ಯಾತ್ರೆ ಬಿಡಿ ಅದೆಲ್ಲ. ಹಾಂ, ಅಲ್ಲ, ಸ್ವಲ್ಪ ನೀವು ಮಾತಾಡಿ ಇನ್ನು ಸ್ವಲ್ಪ ಒಂದು 1500 ರೂಪಾಯಿಗೆ ಇದು SC ST ಮಾಡಿಸ್ರಿ, ಎರಡು ಜನರಲ್ಗೆ 1500 ಮಾಡಿಸ್ರಿ, ಇವ್ರಿಗೆ ಕಡಿಮೆ ಮಾಡ್ಸೋಕ್ಕಾಗಲ್ವಾ SC ST?
ಹಾ. ಅಂದ್ರೆ ಅದು ಪಾಲಿಸಿಗೆ ಹೋಗ್ಬೇಕಾಗುತ್ತೆ ಸರ್, ಪಾಲಿಸಿ.
ಹಾಂ, ಅಲ್ಲ ಆಯಿತು.
ಹೌದು ಸರ್.
ಈಗ ಏನೇನು ಅವಕಾಶಗಳಿದೆಯಾ? ಈಗ ಎಲ್ಲ ಡಿಮ್ಯಾಂಡ್ ಇರುತ್ತಲ್ಲ, ಈಗೆಲ್ಲ ಜಾಸ್ತಿ ಆಯಿತು ಕಡಿಮೆ ಕೊಡಬೇಕು ಅಂತ ಏನನ್ನ ಇದೆಯಾ?
ಹೌದು ಸರ್. ಈಗ ಪ್ರೆಸೆಂಟ್ ಈಗಿಲ್ಲ ಸರ್. ಈಗ ಏನಾದ್ರು ಒಂದ್ ಸ್ವಲ್ಪ ಪ್ರಯತ್ನ ಪಟ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಇದಕ್ಕೇನಾದ್ರು ಆಗುತ್ತೆ ಸರ್. ಅದೇನಿದೆ sir, Government of India subsidy ಅಷ್ಟೇ ಕೊಡ್ತಾ ಇದ್ದಾರೆ ಸರ್ ಶೇಂಗಾಗೆ.
ಹ್ಞೂ
ಸೊ ನಮ್ಮಲ್ಲಿ ಇದು ಮೇಜರ್ ಕ್ರಾಪ್ ಆಗಿರೋದ್ರಿಂದ ಅದರ ಜೊತೆಗೆ ನಮ್ಮ ಸ್ಟೇಟ್ ಗವರ್ಮೆಂಟ್ದು ಒಂದ್ ಸ್ವಲ್ಪ ಏನಾದ್ರು ಅಸಿಸ್ಟೆನ್ಸ್ ಕೊಟ್ರೆ ಎರಡು ಸೇರ್ಕೊಂಡು ಸ್ವಲ್ಪ ಕಡಿಮೆ ಆಗುತ್ತೆ sir.
ಹ್ಞೂ ನೋಡೋಣ, Manish ಹತ್ರ ಮಾತಾಡೋಣ. ಹಾಂ, ಅದ್ರ ಬಗ್ಗೆ ಅವ್ರ rate ಒಂದು ಲಿಸ್ಟ್ ಒಂದು ಚೀಟಲ್ಲಿ ಬರೆದು ಕಳಿಸಿ, SC STದೆಷ್ಟು, ಆಮೇಲೆ ಜನರಲ್ಗೆ ಎಷ್ಟು ಕೊಡ್ತೀರ ಅಂಬೋದು ಪರ್ಫೆಕ್ಟಾಗಿ ಮಾಡ್ಕೊಂಡು ಹಾಕಿ.
Yes sir, yes sir, yes sir, yes sir. ಹಾ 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 ಹಾ.
ಆಮೇಲೆ ಗೌರ್ಮೆಂಟ್ ಸ್ಕೀಮ್ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು, ಆಮೇಲೆ ನಮ್ಮ ಸ್ಟೇಟ್ ಫಂಡಿಂಗ್ ಎಷ್ಟು ಅಂತ.
ಹೌದು ಸರ್. Yes sir, yes sir.
ಆಮೇಲೆ ಈಗ Demand ಆಗ್ತಕ್ಕಂಥ ನಿಮಗಾಗಲೇ ಅಲ್ಲಿ ಗೊತ್ತಿರುತ್ತೆ ನಿಮಗೆ ಎಷ್ಟು ರಿಕ್ವೆಸ್ಟ್ ಇದ್ದಾವೆ ಅಂತ, ಎಷ್ಟು ಕಡಿಮೆ ಮಾಡಬೇಕು ಅಂತ ರೈತರ ಡಿಮ್ಯಾಂಡ್ ಇದೆ ಅಂತ.
ಹೌದು ಸರ್, ಹೌದು sir. Yes sir, yes sir,
ಒಂದು ಸ್ವಲ್ಪ ಅದು ಡೀಟೇಲ್ಸ್ ಒಂದು ಟೈಪ್ ಮಾಡಿಸಿ ನನ್ನ ವಾಟ್ಸಪ್ಗೆ ಹಾಕಿ, ನಾನು ಮಿನಿಸ್ಟ್ರಿಗೆ ಬರಿತೀನಿ.
yes sir, yes sir. ಅಲ್ಲಿ ಪಕ್ಕದ ಆಂಧ್ರದಲ್ಲೂ ಎಷ್ಟಿದೆ ಅಂತ ತಗೊಂಡಿದೀವಿ ಸರ್.
ಹಾಂ,
ಅದ್ರ ನಮ್ಮಲ್ಲಿ ಎಷ್ಟಿದೆ ಅಂತ ಹೇಳಿ, ಎಷ್ಟು ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ನಾನು ಇದು ಮಾಡಿ.
ಅದೊಂದು ಸ್ವಲ್ಪ ಹಾಕಿ, ಅದು ಬೇಕಾದ್ರೆ ಮಿನಿಸ್ಟ್ರ್ ಹತ್ರ ಮಾತಾಡೋಣ.
ಎಸ್ ಮಾಡಿ ಸರ್.
ಇವತ್ತು ಹಾಕಿದ್ರೆ ನಾನು ಇವತ್ತೇ ಮಾತಾಡ್ತೀನಿ, ನಾಳೆ ಹಾಕಿದ್ರೆ ನಾಳೆ.
ನಾಳೆ ನಾನು ಹಾಕ್ತೀನಿ ಸರ್, ನಾನು ಇಲ್ಲಿ
ಎಷ್ಟು ಸಾಧ್ಯ ಅಷ್ಟೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡೋಣ ಈ ಕ್ಷೇತ್ರದಲ್ಲಿ.
Yes sir, yes sir, yes.
ಯಾಕಂದರೆ ಅದು ಮೈನ್ Crop ಅಲ್ಲ ಅವ್ರಿಗೆ.
ಹೌದೌದು, ನಮ್ಗೆ ಅದು ಒಂದೇ ಸರ್ ಈ ಕಡೆ ಇರುವಂತದ್ದು, ಖರೀಫ್ ಒಂದೇ ಕ್ರಾಪ್ ಸರ್.
ಹೀಗಾಗಿ ಸ್ವಲ್ಪ ಮಾನವೀಯತೆ ಮೇಲೆ ಮಾಡಬೇಕಾಗುತ್ತೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ, ಆಗಲಿ, thank you.
Yes sir,
ನೀವು ಕಣ್ಗೆ ಹೇಳಿದೆ ನಾನು, ಎಲ್ಲಿ ಚೇಂಜ್ ಆಯ್ತಿದ್ದು?
ಹೌದು ಸರ್. ಅದು CM ಆಫೀಸಿಂದ ಇದಾಗಿದೆ ಸರ್. ಅಲ್ಲಿ ಅವರು ಜಯಚಂದ್ರ ಸರ್ ಏನೋ ಒಂದ್ ಸ್ವಲ್ಪ.